ಎಲ್ಲರಿಗೂ ಬಕ್ರೀದ್ ಹಬ್ಬದ ಶುಭಾಶಯಗಳನ್ನು ಹೇಳುತ್ತಾ, ಶಾಂತಿ ಮತ್ತು ಸೌಹಾರ್ದತೆಯನ್ನ ಬಿಂಬಿಸತಕ್ಕಂತಹ ಈ ಒಂದು ಬಕ್ರೀದ್ ಹಬ್ಬವು ದೇಶದ, ಪರದೇಶದ, ಜಗತ್ತಿನ ಸರ್ವ ಮುಸ್ಲಿಂ ಸಮುದಾಯಕ್ಕೆ ನನ್ನ ಯಡ್ರಾಮಿ ಮುಸ್ಲಿಂ ಬಾಂಧವರ ವತಿಯಿಂದ ಮತ್ತು ಎಲ್ಲರಿಗೂ ಈ ಒಂದು ಬಕ್ರೀದ್ ಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ. ಯಾವ ರೀತಿಯಾಗಿ ಈ ಒಂದು ಬಲಿದಾನದ ಸಂಕೇತ ಬಕ್ರೀದ್ ಹಬ್ಬವು ತಲತಲಾಂತರದಿಂದ ಬಂದಿರತಕ್ಕಂತಹ ಒಂದು ಈ ಹಬ್ಬವು ಮುಸಲ್ಮಾನರಿಗೆ ಪವಿತ್ರವಾಗಿರ್ತಕ್ಕಂಥ ಒಂದು ಹಬ್ಬವಾಗಿದ್ದರಿಂದ ಈ ಮುಸಲ್ಮಾನ್ ಬಾಂಧವರು ತಮ್ಮ ತಮ್ಮ ಕೆಟ್ಟ ಭಾವನೆಗಳನ್ನು ಅಳಿಸಿ ಒಳ್ಳೆಯ ಭಾವನೆಯಿಂದ ನಾವೆಲ್ಲರೂ ಒಂದು ಎಂಬ ಭಾವನೆಯನ್ನ ಈ ಒಂದು ಸಂಕೇತವನ್ನು ತೋರಿಸಿಕೊಡ್ತಕ್ಕಂತಹ ಒಂದು ಈ ಒಂದು ಬಕ್ರೀದ್ ಹಬ್ಬವು ಬಹಳ ವಿಶೇಷವಾಗಿರ್ತಕ್ಕಂಥ ಹಬ್ಬವಾಗಿರ್ತದೆ. ಅದಕ್ಕಾಗಿ ಈ ಒಂದು ಹಬ್ಬದ ಪರವಾಗಿ ನಾನು ನಮ್ಮೆಲ್ಲರ ಒಂದು ಒಳ್ಳೆಯ ರೀತಿಯಾಗಿರ್ತಕ್ಕಂಥ ಒಂದು ಹಬ್ಬವನ್ನ ನಮ್ಮೆಲ್ಲರ ಮುಸಲ್ಮಾನ್ ಬಾಂಧವರು ಆಚರಿಸುತ್ತಾ ಒಂದು ಒಳ್ಳೆಯ ಸಂಕೇತವಾಗಿರ್ತಕ್ಕಂಥ ಒಂದು ಈ ಒಂದು ಬಕ್ರೀದ್ ಹಬ್ಬವು ನಮ್ಮೆಲ್ಲರಿಗೂ ಸುಖ, ಶಾಂತಿ, ಸಮೃದ್ಧಿಯನ್ನು ನೀಡಲಿ ಅಂತ ಆ ಭಗವಂತನಲ್ಲಿ, ಆ ಅಲ್ಲಾಹನಲ್ಲಿ ಕೇಳಿಕೊಳ್ಳುತ್ತಾ ನನ್ನ ಒಂದು ಈ ಒಂದು ಬಕ್ರೀದ್ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ ಇದ್ದೇನೆ. ಧನ್ಯವಾದಗಳು.